Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲ ಮನೆಗಳಲ್ಲೂ ಸಣ್ಣ ಮಕ್ಕಳು ಇದ್ದೇ ಇರ್ತಾರೆ. ಆ ಸಣ್ಣ ಮಕ್ಕಳಿರೋ ಮನೆಯಲ್ಲಿ ಮಕ್ಕಳು ಯಾವಾಗಲೂ ಕಿರಿಕಿರಿ ಮಾಡುವಂಥದ್ದು ಅಥವಾ ದೃಷ್ಟಿ ಏನಾದರೂ ಆಗಿದ್ದರೆ ಕರೆಕ್ಟಾಗಿ ಊಟ ಮಾಡ್ತಿಲ್ಲ ಅಂತ ಹೇಳಿದ್ರೆ ನಾನಿಲ್ಲಿ ಒಂದು ಸಣ್ಣ ಪರಿಹಾರನ ತೋರಿಸ್ಕೊಡ್ತಾ ಇದ್ದೀನಿ. ಅದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರನ ಬುಧವಾರ ಅಥವಾ ಶನಿವಾರ ಅಥವಾ ಭಾನುವಾರ ವಾರದಲ್ಲಿ ಮೂರು ದಿವಸ ಸತತ್ ಸತತವಾಗಿ ಒಂದು ಐದು ಸಲ ಮಾಡೋದ್ರಿಂದ ಆ ಮಗು ಏನು ಚಂಡಿ ಹಿಡಿಯುತ್ತೆ ಅದೆಲ್ಲ ಕೂಡ ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಸುಲಭವಾಗಿ ಮನೆಯಲ್ಲೇ ಸಿಗೋಂಥ ವಸ್ತುಗಳಿಂದ ಮಾಡುವಂಥ ರೆಮಿಡಿ ಇದು. ಬನ್ನಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ತಟ್ಟೆ ಬೇಕಾಗತ್ತೆ. ತಟ್ಟೆ ತಗೊಳ್ಳಿ, ಒಂದು ಸ್ಟೀಲ್ ತಟ್ಟೆ ಯಾವುದಾದ್ರೂ ಪರವಾಗಿಲ್ಲ, ತಾಮ್ರ, ಹಿತ್ತಾಳೆ, ಸ್ಟೀಲು ಯಾವುದಾದ್ರೂ ಪರವಾಗಿಲ್ಲ. ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಕಲ್ಲುಪ್ಪು, ಅದಾದಮೇಲೆ ಒಂದು ಮೂರು ಥರ ಹೂವು ಬೇಕಾಗತ್ತೆ. ಯಾವ ರೀತಿ ಹೂವನಾದರೂ ಪರವಾಗಿಲ್ಲ. ಹಾಗೆ ಮಗು ಏನು ಊಟ ಮಾಡುತ್ತೆ, ಸಾಮಾನ್ಯವಾಗಿ ನೀವು ಮನೆಯಲ್ಲಿ ಮಗುಗೆ ಏನು ಊಟ ಮಾಡಿಸ್ತೀರಾ ಅದ ಆ ಊಟನ ಈ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಪ್ಲೇಟು ಅದಕ್ಕೆ ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಇದಕ್ಕೆ ಒಂದು ಚೊಂಬು ಕೂಡ ಬೇಕಾಗತ್ತೆ. ಚೊಂಬಲ್ಲಿ ಒಂದೆರಡು ಪೇಪರ್ ಶೀಟ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಂಕಿನ ತಾಗಿಸಿದಾಗ ಅದು ಉರಿ ಜಾಸ್ತಿ ಆಗತ್ತೆ. ಆ ಉರಿ ಜಾಸ್ತಿ ಆಗೋ ಸಮಯದಲ್ಲಿ ನಾವೇನು ಪ್ಲೇಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಅದಕ್ಕೆ ಈ ಚೊಂಬನ್ನ ಹಾಕಬೇಕಾಗತ್ತೆ. ಸೊ ಈ ರೀತಿ ಹಾಕೋದ್ರಿಂದ ಏನು ಅಂತ ಹೇಳಿದ್ರೆ, ಮಗುಗೆ ಏನಾದ್ರು ದೃಷ್ಟಿ ಆಗಿದ್ದರೆ ಅಥವಾ ಹೊಟ್ಟೆ ನೋವೇನಾದ್ರು ಇತ್ತು ಅಂದರೆ ಅಳ್ತಾನೇ ಇರುತ್ತೆ, ಯಾವಾಗಲೂ ಚಂಡಿ ಮಾಡುತ್ತೆ. ದೃಷ್ಟಿ ಮಕ್ಕಳಿಗೆ ಸಾಮಾನ್ಯವಾಗಿ ದೃಷ್ಟಿ ಜಾಸ್ತಿನೇ ಆಗತ್ತೆ. ಈ ರೀತಿಯಾಗಿ ಒಂದು ದೃಷ್ಟಿನ ತೆಗೆಯೋದ್ರಿಂದ ಮಗು ಕಿರಿಕಿರಿ ಮಾಡೋದೆಲ್ಲ ನಿಲ್ಲಿಸ್ಬಿಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಮಾಡಿಬಿಟ್ಟು ಮಗುನ ಒಂದು ಮುಂದೆ ಇದ್ರ ಮುಂದೆ ನಿಲ್ಲಿಸ್ಕೊಂಡೆ ಮಗುನ ಮುಂದೆ ನಿಲ್ಲಿಸ್ಕೊಂಡೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಒಂದು ಮೂರು ಸಲ ತಲೆಯಿಂದ ಕಾಲ್ವರೆಗೂ ಮೂರು ಸಲ ಇಳೆ ತೆಗೆದ್ಬಿಟ್ಟು ಮಗುನ ಆ ಕಡೆಯಿಂದ ಈ ಕಡೆ ಒಂದು ಮೂರು ಸಲ ದಾಟಿಸ್ಬೇಕಾಗತ್ತೆ. ದಾಟಿಸ್ಬಿಟ್ಟು ಮಗುನ ಆ ಕಡೆ ಕಳ್ಸಿದ ಮೇಲೆ ನೀವು ಈ ತಟ್ಟೆ ಏನಿರುತ್ತೆ ಅದು ಕಂಪ್ಲೀಟಾಗಿ ನೀರನ್ನ ಹೀರ್ಕೋಬೇಕು. ಆ ಚೊಂಬು ನೀರನ್ನ ಹೀರ್ಕೊಂಡಾಗ ಅದು ಏನು ಟೈಟಾಗಿ ಹಿಡ್ಕೊಳ್ಳುತ್ತೆ ಚೊಂಬು, ಆ ದೃಷ್ಟಿ ಕೂಡ ಅಷ್ಟೇ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ಬೇಗ ಪರಿಹಾರ ಆಗತ್ತೆ ಅಂತಲೇ ಹೇಳ್ಬೋದು. ನಾನು ನಮ್ಮ ಚರಿ ಇರೋದ್ರಿಂದ ಇದನ್ನು ಯೂಶ್ವಲಿ ಮಾಡ್ತಿರ್ತೀನಿ. ಸೊ ಇದೊಂದು ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲೂ ಕೂಡ ಸಣ್ಣ ಮಕ್ಳು ಏನಾದ್ರು ಇತ್ತು ಅಂದರೆ ಯಾವಾಗಲೂ ಕಿರಿಕಿರಿ ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ರೆಮಿಡಿನ ಟ್ರೈ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಮಗುಗೆ ದೃಷ್ಟಿ ಏನಿದೆ ಅದು ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು.
ಆದಷ್ಟು ಈ ರೆಮಿಡಿನ ಸಾಯಂಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವೀಡಿಯೋನಾರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ವೀಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.